ಮಾಳಮಡ್ಡಿ ನಾಗರಿಕರು, ಪ್ರಕಾಶ್ ವಿದ್ಯಾರ್ಥಿ ನಿಲಯ ಹಾಗೂ ವೀರ ಸಾವರ್ಕರ್ ಬೆಳಗ, ಧಾರವಾಡ. ಪೆಹಲ್ಗಾವ್ನಲ್ಲಿ ಹುತಾತ್ಮರಾದ ಹಿಂದೂ ಜನರ ಮೇಲೆ ಭಯೋತ್ಪಾದಕರ ದಾಳಿ ಖಂಡಿಸಿ ಪ್ರತಿಕೃತಿ ದಹನ ಮಾಡುವುದರ ಮೂಲಕ ಆಕ್ರೋಶ ವ್ಯಕ್ತಪಡಿಸಿ ಪ್ರತಿಭಟನೆ ಮಾಡಿದರು. ಮೃತರ ಆತ್ಮಕ್ಕೆ ಶಾಂತಿ ಕೋರಿ ಶ್ರದ್ಧಾಂಜಲಿ ಅರ್ಪಿಸಿದರು.
नक्शे पे से नाम मिटा दो, पाकिस्तान को। नक्शे पे से नाम मिटा दो, पाकिस्तान को। बोलो भारत माता की
ಧಿಕ್ಕಾರ, ಧಿಕ್ಕಾರ!
ಭಯೋತ್ಪಾದಕರಿಗೆ
ಧಿಕ್ಕಾರ, ಧಿಕ್ಕಾರ!
बोलो भारत माता की जय। बोलो भारत माता की जय। वंदे मातरम, वंदे
मातरम। नरेंद्र मोदी आगे बढ़ो, आगे बढ़ो, आगे बढ़ो। नरेंद्र मोदी आगे बढ़ो, आगे बढ़ो, आगे बढ़ो। वंदे मातरम, वंदे मातरम। बोलो भारत माता।